ಓಂ ಶ್ರೀಪೂರ್ಣಬೋಧಗುರುತೀರ್ಥಪಯೋಬ್ಧಿಪಾರಾಕಮಾರಿಮಾಕ್ಷ ವಿಷಮಾಕ್ಷ ಶಿರಸ್ಪೃಶಂತಿ ಪೂರ್ವೋತ್ತರಾವಿತತರಂಗಚರಸ್ಸುಹಂಸ ದೇವಾಲಿಸೇವಿತ ಪರಾಂಗ್ರಿಪಯೋಜ ಲಗ್ನಾಂ. ಶ್ರೀ ಗುರುಭ್ಯೋ ನಮಃ. ಮಹಾಗಣಪತಯೇ ನಮಃ. ನಾನು ರಾಘವೇಂದ್ರ ಭಟ್ ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಮಾಡುತ್ತಾ, ಇವತ್ತಿನ ದಿವಸ ಸಮಯಕ್ಕೆ ಸರಿಯಾಗಿ ಮದುವೆಯಾಗುವಂತಹ ವಿಷಯ. ಶಾಸ್ತ್ರಗಳು ಹೇಳುತ್ತೆ, ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ ಅಂತ ಹೇಳಿ. ಅಂದರೆ ಋಣಾನುಬಂಧ ಇದ್ರೆ ಮಾತ್ರ ಹೆಂಡತಿ, ಮಕ್ಕಳು, ಆಸ್ತಿ ಇತ್ಯಾದಿಗಳನ್ನು ಪಡ್ಕೊಳ್ಳಬಹುದಂತೆ. ಈಗ ಇದು ಮದುವೆಯ ವಿಚಾರ ಆದ್ದರಿಂದ ಋಣಾನುಬಂಧ ಸ್ವಲ್ಪ ಏನಾದರೂ ಕಮ್ಮಿ ಇದ್ದರೂ ಕೂಡ ವಯಸ್ಸಿಗೆ ಸರಿಯಾಗಿ ಆಗಬೇಕಾದ ಮದುವೆಗಳನ್ನು ನಿಧಾನ ಆಗತಕ್ಕಂತಹ ಪರಿಸ್ಥಿತಿ ಬರುತ್ತದೆ. ಆದ್ದರಿಂದ ಸರಿಯಾದ ಸಮಯಕ್ಕೆ ಮದುವೆ ಆಗದಿದ್ದವರು ಏನೆಲ್ಲ ಮಾಡಿದರೆ ಮದುವೆಯಾಗುತ್ತೆ ಎಂಬ ಸೂಚಿಸುವ ವಿಷಯವಾಗಿ ಇವತ್ತಿನ ದಿವಸ ನಾವು ನೋಡೋಣ. ಸರಿಯಾದ ಸಮಯಕ್ಕೆ ಮದುವೆಯ ಆಗದಿದ್ದವರಿಗೆ ಶಾಸ್ತ್ರದಲ್ಲಿ ಕೆಲವೊಂದು ಸುಲಭ ಉಪಾಯಗಳು, ಅದೇ ರೀತಿಯಾಗಿ ಪರಿಹಾರಗಳನ್ನು ಕೂಡ ಶಾಸ್ತ್ರಗಳಲ್ಲಿ ತಿಳಿಸಿರುತ್ತಾರೆ. ಆ ಪರಿಹಾರಗಳಲ್ಲಿ ಇವತ್ತಿನ ದಿವಸ ಒಟ್ಟು ಮೂರು ರೀತಿಯಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾನು ನಿಮಗೆ ಸೂಚಿಸುತ್ತೇನೆ. ಒಂದು, ಮನೆಯಲ್ಲೇ ಮಾಡತಕ್ಕಂತಹ ಪರಿಹಾರ ಏನು ಅಂತ ಕೇಳಿದರೆ, ಮನೆಯಲ್ಲಿರತಕ್ಕಂತಹ ತುಳಸಿಯ ಗಿಡಕ್ಕೆ ಪೂಜೆಯ ಸಾಮಗ್ರಿಗಳಾಗಿರ್ತಕ್ಕಂತಹ ನೀರು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ಧೂಪ ದೀಪಗಳನ್ನು ಇಟ್ಟುಕೊಂಡು ತುಳಸಿ ದೇವಿಗೆ ನೀರಿನಿಂದ ಪ್ರೋಕ್ಷಣೆಯನ್ನು ಮಾಡಿ, ಅರಿಶಿಣ ಕುಂಕುಮಗಳನ್ನು ದೇವರಿಗೆ ಏರಿಸಿ, ಧೂಪ ಮತ್ತು ದೀಪ ನೈವೇದ್ಯವನ್ನು ಮಾಡಿ, ಮುಂದೆ ತುಳಸಿ ದೇವಿಗೆ ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಪ್ರದಕ್ಷಿಣೆಯನ್ನು ಬರುವುದರಿಂದ ವಿವಾಹ ಭಾಗ್ಯ ಅತಿ ಶೀಘ್ರವಾಗಿ ಆಗುವ ಸಂಭವತೆ ಬರುತ್ತದೆ. ತುಳಸಿಗೆ ಪೂಜೆಯನ್ನು ಮಾಡುವಾಗ ಒಂದು ಶ್ಲೋಕವನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಪ್ರದಕ್ಷಿಣೆಯನ್ನು ಬರುವಾಗ ಮತ್ತೊಂದು ಶ್ಲೋಕವನ್ನು ಹೇಳಿಕೊಡ್ತೇನೆ. ತುಳಸಿಯ ಪೂಜೆ ಮಾಡುವಾಗ ಪ್ರಸೀದ ತುಳಸೀದೇವಿ ಪ್ರಸೀದ ಹರಿವಲ್ಲಭೇ ಕ್ಷೀರೋದ ಮತನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ ಎಂಬ ಮಂತ್ರವನ್ನು ಹೇಳಿ ದೇವರಿಗೆ ನೀರನ್ನು ಪ್ರೋಕ್ಷಣೆಯನ್ನು ಮಾಡುವಂತಹದ್ದು, ಅರಿಶಿಣ ಕುಂಕುಮವನ್ನು ಏರಿಸುವಂತಹದ್ದು, ಹೂಗಳನ್ನು ಅರ್ಚನೆಯನ್ನು ಮಾಡಿ ಧೂಪ ಮತ್ತು ದೀಪ ನೈವೇದ್ಯಗಳನ್ನು ಮಾಡಿ ಪ್ರದಕ್ಷಿಣೆಯನ್ನು ಬರುವಾಗ ಶೀಘ್ರ ವಿವಾಹ ಭಾಗ್ಯಗೋಸ್ಕರವಾಗಿ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ನಧೀಶ್ವರಿ ನಂದಗೋಪ ಸುತಂ ದೇವಂ ಪತಿಮ್ಮೇ ಕುರುತೇ ನಮಃ ಅಂತ ಹೇಳಿ ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಪ್ರದಕ್ಷಿಣೆ ಬಂದಲ್ಲಿ ವಿವಾಹಕ್ಕೆ ಅಡ್ಡಿಯಾಗಿರ್ತಕ್ಕಂತಹ ಎಲ್ಲ ದೋಷಗಳು ಕೂಡ ನಿವಾರಣೆಯಾಗುತ್ತೆ. ಈ ವ್ರತವನ್ನು ನಲವತ್ತೆಂಟು ದಿವಸ ಮಾಡಿದ ಪಕ್ಷದಲ್ಲಿ ಯಾರು ಈ ವ್ರತವನ್ನು ಮಾಡಿರ್ತಾರೋ, ಹೆಣ್ಣೇ ಆಗಲಿ ಗಂಡೇ ಆಗಲಿ, ವರ್ಷದ ಒಳಗಡೆಯೇ ದೇವತಾ ಅನುಗ್ರಹದಿಂದ ವಿವಾಹ ಭಾಗ್ಯ ಸಿದ್ಧಿಯಾಗುತ್ತದೆ. ಇನ್ನ ಪರಿಹಾರ ನಂಬರ್ ಎರಡನೇದ್ದು ನಾವು ನೋಡುವುದಾದರೆ ಅಶ್ವತ್ಥ ವೃಕ್ಷ. ಹೆಚ್ಚಿನ ದೇಶಾಚಾರ ಸಂಪ್ರದಾಯದಲ್ಲಿ ಅಶ್ವತ್ಥ ವೃಕ್ಷವನ್ನು ದಿನನಿತ್ಯಲೂ ಸಂದರ್ಶಿಸಬಾರದು ಅಂತ ಇದೆ. ನೀವು ಅದನ್ನು ದೇಶಾಚಾರ ಸಂಪ್ರದಾಯವನ್ನು ತಿಳಿದುಕೊಂಡು ಹೆಚ್ಚಾಗಿ ಶುಕ್ರವಾರ ಅಥವಾ ಶನಿವಾರ ದಿವಸ ನಾನು ಹೇಳ್ತಕ್ಕಂತಹ ಈ ಪೂಜೆಗಳನ್ನು ವ್ರತಗಳನ್ನು ಮಾಡಿದರೆ ಅಶ್ವತ್ಥ ವೃಕ್ಷರಾಜನ ಅನುಗ್ರಹದಿಂದ ಶೀಘ್ರ ವಿವಾಹ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲಿಯೂ ಕೂಡ ವಿಶೇಷವಾಗಿ ದೇವರಿಗೆ ಪೂಜಾ ಸಾಮಗ್ರಿಗಳಾಗಿರ್ತಕ್ಕಂತಹ ನೀರು, ಅರಿಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣಾದಿಗಳನ್ನು ನಾವು ರೆಡಿ ಮಾಡಿಕೊಂಡು ವೃಕ್ಷರಾಜನಿಗೆ ನಮಸ್ಕಾರವನ್ನು ಮಾಡಿ ಆ ವೃಕ್ಷಕ್ಕೆ ಸ್ವಲ್ಪ ನೀರನ್ನು ಎರೆದು ಅರಿಶಿನ ಕುಂಕುಮವನ್ನು ದೇವರಿಗೆ ಏರಿಸಿ ಧೂಪ ಮತ್ತು ದೀಪ ತೋರಿಸಿ ಬಾಳೆಹಣ್ಣಾದಿಗಳನ್ನು ನೈವೇದ್ಯವನ್ನು ಮಾಡಿ ಅಶ್ವತ್ಥ ವೃಕ್ಷಕ್ಕೆ ಪೂಜೆಯನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಎಂದು ಅಶ್ವತ್ಥ ವೃಕ್ಷಕ್ಕೆ ನಾವು ಪೂಜೆಯನ್ನು ಸಲ್ಲಿಸಿ ಅಲ್ಲಿಯೂ ಕೂಡ ಅಶ್ವತ್ಥ ವೃಕ್ಷಕ್ಕೆ ಇಪ್ಪತ್ತ ಒಂದು ಅಥವಾ ನಲವತ್ತೆಂಟು ಅನುಕೂಲ ಇದ್ದಲ್ಲಿ ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡುವಾಗ ಈ ಮಂತ್ರವನ್ನು ಹೇಳಬೇಕು. ಓಂ ಹ್ರೀಂ ಯೋಗಿನಿ ಯೋಗಿನಿ ಯೋಗೇಶ್ವರಿ ಯೋಗಭಯಂಕರಿ ಸಕಲ ಸ್ಥಾವರ ಸಂಗ ಜಂಗಮಸ್ಯ ಮುಖಹೃದಯಂ ಮಮ ವಶಂ ಆಕರ್ಷಯ ಆಕರ್ಷಯ. ಈ ರೀತಿಯ ವ್ರತವನ್ನು ನೀವು ನಲವತ್ತೆಂಟು ದಿವಸ ಮಾಡಿದ ಪಕ್ಷದಲ್ಲಿ ವಿವಾಹ ಪ್ರತಿಬಂಧಕವಾಗಿರ್ತಕ್ಕಂತಹ ಯಾವುದೇ ರೀತಿ ದೋಷಗಳಿದ್ದರೂ, ಹೆಣ್ಮಕ್ಳಿಗೆ ಆಗಲಿ ಗಂಡ್ಮಕ್ಳಿಗೆ ಆಗಲಿ ದೋಷಗಳಿದ್ದರೂ ಕೂಡ ಅದು ದೂರವಾಗಿ ವಿವಾಹ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಮೂರನೆಯ ಪರಿಹಾರ, ಇದು ಬಹಳ ಶ್ರೇಷ್ಠವಾದದ್ದು. ಇದು ಮನೆಯಲ್ಲಿ ಮಾಡತಕ್ಕಂತಹ ಪರಿಹಾರ ಅಲ್ಲ, ಇದು ಅರ್ಚಕ ವೃಂದರವರು ಪುರೋಹಿತರ ಹತ್ರಯೇ ಹೋಗಿ ಮಾಡಿಸಬೇಕು. ಬಹಳ ಶ್ರೇಷ್ಠವಾದದ್ದು, ಬಹಳ ಶೀಘ್ರವಾಗಿ ವಿವಾಹ ಭಾಗ್ಯಾದಿಗಳನ್ನು ಕೊಡತಕ್ಕಂಥದ್ದು. ಇದಕ್ಕೆ ಯೋಗಿನಿ ಮಂತ್ರದಿಂದ ಸ್ವಯಂವರ ಪಾರ್ವತಿ ಪೂಜೆ ಅಂತ ಹೇಳಿ ಕರೀತಾರೆ. ಅಂದರೆ ನವಾರಣ ಮಂಡಲವನ್ನು ರಚಿಸಿ ಅಲ್ಲಿ ಸ್ವಯಂವರ ಪಾರ್ವತಿಯನ್ನು ಆವಾಹನೆಯನ್ನು ಮಾಡಿ ಯಾರ ವಿವಾಹವಾಗಿ ಈ ಪೂಜೆಯನ್ನು ಮಾಡಿಸ್ತೇವೋ ಅವರ ನಾಮನಕ್ಷತ್ರಗಳನ್ನು ತಗೊಂಡು ಬಿಳಿಯ ಹೂವುಗಳಿಂದ ಮಲ್ಲಿಗೆ ಅಥವಾ ಸುಗಂಧರಾಜ ಇತ್ಯಾದಿ ಬಿಳಿಯ ವರ್ಣದ ಹೂಗಳಿಂದ ಸ್ವಯಂವರ ಪಾರ್ವತಿ ಮಂತ್ರವನ್ನು ಅರ್ಚನೆಯನ್ನು ಮಾಡುವುದರಿಂದ ಜಾತಕದಲ್ಲಾಗಲಿ ಇಲ್ಲ ಯಾವುದೇ ರೀತಿ ವಿವಾಹ ಪ್ರತಿಬಂಧಕ ದೋಷಗಳಿದ್ದರೂ ಕೂಡ ಪರಿಹಾರ ಆಗಿ ಶೀಘ್ರ ಅತಿ ವಿವಾಹ ಭಾಗ್ಯ ಸಿಗುತ್ತದೆ. ವರ್ಷದ ಒಳಗಡೆಯೇ ವಿವಾಹ ಭಾಗ್ಯ ಆಗುವಂತೆ ಆ ಉಮಾಮಹೇಶ್ವರರು ಅನುಗ್ರಹ ಮಾಡ್ತಾರೆ. ಆದ್ದರಿಂದ ಇದು ಈ ಪೂಜೆಯನ್ನು ಮಾಡಿಸುವಾಗ ಮಾತ್ರ ಅರ್ಚಕರ ಬಳಿಗೆ ಹೋಗಿ ಪೂಜಾದಿಗಳನ್ನು ಮಾಡಿಸಿ ವಿವಾಹ ಭಾಗ್ಯವನ್ನು ಪಡೆದುಕೊಳ್ಳಿ. ಶ್ರೀಕೃಷ್ಣಾರ್ಪಣಮಸ್ತು.